ಈ ವರ್ಷದ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಕರಗ ಮಹೋತ್ಸವದ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಇಲ್ಲಿ ಎಲ್ಲ ಹಿರಿಯ ಜನಾಂಗದವರ ಮತ್ತು ಎಲ್ಲ ದೇವಸ್ಥಾನ ಟ್ರಸ್ಟ್ನವರ ಒಂದು ಸಭೆಯನ್ನು ಕರೆದಿದ್ವಿ. ಮುಖ್ಯವಾಗಿ 2024ರ ಒಂದು ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಈ ಒಂದು ಚುನಾವಣೆಗಳು ಈಗಾಗಲೇ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಮತ್ತು ದಿನಾಂಕ 26ರಂದು, ಏಪ್ರಿಲ್ 26ರಂದು ಮತದಾನ ಪ್ರಕ್ರಿಯೆ ಇರುವುದರಿಂದ ಈ ಕರಗ ಮಹೋತ್ಸವ ಸಹಿತ ಅದೇ ಒಂದು ದಿನಾಂಕಗಳಿಗೆ ಒಂದು ಕ್ಲ್ಯಾಶ್ ಆಗ್ತಾ ಇರೋದ್ರಿಂದ ನಾವು ಎಲ್ಲ ದೇವಸ್ಥಾನದ ಎಲ್ಲ ಟ್ರಸ್ಟ್ನವರಿಗೆ ಮತ್ತು ಜನಾಂಗದವರಿಗೆ ಯಾರು ಆಚರಣೆ ಮಾಡ್ತಾ ಇದ್ರು ಅವರಿಗೆ ಒಂದು ತಾಲೂಕು ಆಡಳಿತದಿಂದ ಮತ್ತು ನಮ್ಮ ಇಲಾಖೆಯಿಂದ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಮತ್ತು ಮಾದರಿ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಆ ಒಂದು ದಿನಾಂಕಗಳಲ್ಲಿ ಕರಗ ಮಹೋತ್ಸವ ಆಚರಣೆ ಮಾಡುವುದು ಸಾಧ್ಯವಾಗುವುದಿಲ್ಲ ಎಂದು ನಾವು ಈಗಾಗಲೇ ಅವರಿಗೆ ತಿಳಿಯಪಡಿಸಿದ್ದೀವಿ. ಅವರು ಸಹಿತ ಅವರವರಲ್ಲೇ ಮಾತಾಡಿಕೊಂಡು ತಾವು ಮುಂದಿನ ನಿರ್ಧಾರವನ್ನು ತಿಳಿಸ್ತಾರೆ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಸಹಿತ ನಾವು ಅವರೇನು ರಿಪ್ರೆಸೆಂಟೇಷನ್ ಕೊಡ್ತಾರೆ ಮತ್ತು ಅವ್ರದ್ದು ಏನು ಇವತ್ತು ಸಭೆಯಲ್ಲಿ ತಿಳಿಸಿದ್ದಾರೆ ಅದನ್ನೆಲ್ಲ ನಾವು ಚುನಾವಣಾಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ಸಹಿತ ನಾವು ತಿಳಿಸ್ತೀವಿ ಮತ್ತು ಇದನ್ನು ಯಾವ ರೀತಿ ಮುಂದೂಡಬೇಕು ಅಥವಾ ಕಂಪ್ಲೀಟಾಗಿ ರದ್ದು ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನು ನಂತರ ನಾವು ತಿಳಿಸ್ತೀವಿ. ಸದ್ಯಕ್ಕೆ ನಾವು ಎಲ್ಲರಿಗೂ ಒಂದು ಮನವಿ ಮಾಡಿಕೊಂಡಿದ್ದೀವಿ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿ ಇರೋದ್ರಿಂದ ಈ ಒಂದು ಕರಗವನ್ನು ಸದ್ಯದ ಮಟ್ಟಿಗೆ ಆಚರಣೆ ಮಾಡುವುದು ಬೇಡ, ಇದಕ್ಕೆ ಸಹಕರಿಸಲಿಕ್ಕೆ ನಾವು ಈಗಾಗಲೇ ಕೋರಿಕೊಂಡಿದ್ದೀವಿ.
ಸರ್, ಈಗ ಚುನಾವಣೆ ಮುಗಿದ ನಂತರ ಅವಕಾಶ ಕೇಳಿದ್ದಾರೆ. ಆನೇಕಲ್ ತಾಲೂಕು ಕರಗ ಇತಿಹಾಸ ಇರುವಂತದ್ದು, ಆಗ ಏನಾದ್ರು ಅವಕಾಶ ಕೊಡುವಂಥದ್ದು ಆಗುತ್ತೆ?
ಅದು ಸದ್ಯ ಅದ್ರ ಬಗ್ಗೆ ನಾವು ನಿರ್ಧಾರ ಕೈಗೊಳ್ಳಕ್ಕೆ ಆಗಲ್ಲ. ಚುನಾವಣೆ ಮುಗಿದ ನಂತರ ಆ ಬಗ್ಗೆ ಅವರು ಏನು ರಿಪ್ರೆಸೆಂಟೇಷನ್ ಕೊಡ್ತಾರೆ ಅದ್ರದ್ದು ಬಗ್ಗೆ ನಾವು ಜಿಲ್ಲಾಡಳಿತ ಮತ್ತು ನಾವೆಲ್ಲ ಸೇರಿ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಮುಖಂಡರು ಹಾಗೂ ದೇವಸ್ಥಾನದ ಅರ್ಚಕರ ಜೊತೆ ಸಭೆಯನ್ನು ಮಾಡಿದ್ದೀವಿ. ಈ ಸಭೆಯಲ್ಲಿ ಚುನಾವಣೆ ನೀತಿ ಸಂಹಿತೆ ಜಾರಿ ಇರುವುದರಿಂದ, ಆಮೇಲೆ ಆ ದಿನಾಂಕಗಳು ಏನು ಕರಗ ದಿನಾಂಕಗಳು ಮತದಾನ ದಿನದಂದೇ ಬರುವುದರಿಂದ ನೀತಿ ಸಂಹಿತೆ ಉಲ್ಲಂಘನೆ ಆಗುವ ಚಾನ್ಸಸ್ ಜಾಸ್ತಿ ಇದೆ. ಇದರ ಮೇಲೆ ಮತದಾನ ದಿನದಂದೇ ಮತದಾರರ ಮೇಲೆ ಪರಿಣಾಮ ಬೀಳುವಂತ ಒಂದು ಸಂಭವ ಹೆಚ್ಚಿಗಿದೆ. ಹಾಗೂ ಈ ಕರಗದ ಸಮಯದಲ್ಲಿ ಸಾರ್ವಜನಿಕರು ಒಂದು 10,000 ಜನರು ಸೇರ್ತಾರಂತ ಒಂದು ಇನ್ಫಾರ್ಮೇಶನ್ ಇರೋದ್ರಿಂದ ಈಗ ಇದು ಬಹಿರಂಗವಾಗಿ ಆಚರಣೆ ಮಾಡುವುದು ಬೇಡ ಅಂತ ಹೇಳಿ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ನಿರ್ಧಾರ ಮಾಡಿದ್ದೀವಿ. ಈ ಕರಗ ಒಮ್ಮತವನ್ನು ಯಾವ ರೀತಿಯಾಗಿ ಮಾಡ್ಬೇಕನ್ನೋದು ಈಗ ಮುಜರಾಯಿ ಇಲಾಖೆಯಿಂದ ನಾವು ಅನುಮತಿಯನ್ನು ತಗೊಂಡು ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣೆ ಜಿಲ್ಲಾ ಅಧಿಕಾರಿಗಳಿಂದ ಅನುಮತಿ ತಗೊಂಡು ಅವರಿಗೆ ನಾವು ತಿಳಿಸ್ತೀವಿ. ಈ ದಿನದಂದು ನೀವು ಯಾವ ಯಾವ ಕಾರ್ಯಕ್ರಮಗಳನ್ನು ವಿಧಾನಗಳನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಒಂದು ಲಿಖಿತ ರೂಪದಲ್ಲಿ ಅವರಿಗೆ ತಿಳಿಸಿ ಈ ವರ್ಷದ ಕಾರ್ಯಕ್ರಮವನ್ನು ಶಾಂತಿ ರೀತಿಯಾಗಿ ಮಾಡಲು ಒಂದು ತಾಲೂಕು ಆಡಳಿತದ ಪರವಾಗಿ ಎಲ್ಲ ಸಾರ್ವಜನಿಕರಲ್ಲಿ ಸಹ ನಾವು ಮನವಿ ಮಾಡ್ತೀವಿ.
ನಾವು ಈ ಸಾರಿ ಕರಗ ಉತ್ಸವಕ್ಕೆ ನಾವು ಅರ್ಜಿ ಕೊಟ್ಟಿದ್ದೀವಿ, ಅದೇ ನಮ್ಮ ಬೇಡಿಕೆ. ಬರೋ ಈ ತಿಂಗಳು ಕೊಡಲ್ಲ, ಬರೋ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರೆ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ.
ಖಂಡಿತವಾಗಿ ಆನೇಕಲ್ ಕರಗದ ಇತಿಹಾಸನ ಕಾನೂನು ಚೌಕಟ್ಟನ್ನು ಹೊರತುಪಡಿಸಿ ಇಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಹಸ್ತಕ್ಷೇಪದಿಂದ ಇಲ್ಲಿ ಕರಗ ನಿಲ್ತಾ ಇದೆಯೇ ಹೊರತು ಬೆಂಗಳೂರು ನಗರಕ್ಕೆ ಇಲ್ಲದೆ ಇರುವಂಥ ನೀತಿ ಸಮಿತಿ ಆನೇಕಲ್ ನಗರಕ್ಕೆ ಯಾಕೆ ಬರ್ತಿದೆ? ಅದಕ್ಕೆ ಹಲವಾರು ಕಾರಣಗಳಿದೆ. ಬರೀ ಇಲ್ಲಿ ಒಂದು ಕಾರಣ ಅಂತ ಅಲ್ಲ. ಕೆಲವು ಕಾನೂನು ಚೌಕಟ್ಟಲ್ಲಿ ನೋಡೋಕೆ ಹೋದರೆ ಇಲ್ಲಿ ದೇವಸ್ಥಾನದಲ್ಲಿ ಬೇರೆ ಯಾವುದೇ ಅರ್ಚಕರು ಇಲ್ಲ. ಮುಜರಾಯಿ ಇಲಾಖೆ ನೇಮಕ ಮೂಲತಃ ಮುಜರಾಯಿ ಇಲಾಖೆ ದೇವಸ್ಥಾನ ಅಲ್ಲ, ಇದು ಖಾಸಗಿ ದೇವಸ್ಥಾನ ಆಗಿತ್ತು. ಇಲ್ಲಿ ವಂಶ ಪಾರಂಪರ್ಯವಾಗಿ ಅರ್ಚಕತನ ಮಾಡ್ಕೊಂಡು ಬಂದಿರೋದ್ರಿಂದ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ಸುತ್ತೋಲೆ ಹೇಳೋದೇನಂತ ಹೇಳಿದ್ರೆ ವಂಶ ಪಾರಂಪರ್ಯ ಅರ್ಚಕರನ್ನ ಬದಲಾವಣೆ ಮಾಡೋಂಥ ಅಧಿಕಾರ ಸರ್ಕಾರಕ್ಕೂ ಸಹಿತ ಇರೋದಿಲ್ಲ. ಇದಕ್ಕೆ ಹಲವಾರು ನ್ಯಾಯಾಲಯದ ಆದೇಶಗಳಿದೆ. 1985ರಲ್ಲೇ ಜಿಲ್ಲಾ ಸಿವಿಲ್ ನ್ಯಾಯಾಲಯ ಅದನ್ನು ಆದೇಶ ಮಾಡಿದೆ, ಘೋಷಣೆ ಮಾಡಿದೆ. ಮತ್ತು ನೀವು ಆಗಲೇ ಏನೋ ಪ್ರಸ್ತಾಪ ಆದಂಗೆ ದೇವಸ್ಥಾನದ ಕೀ ಕಿತ್ಕೊಟ್ಬಿಡ್ಬೇಕು ಇಂಥ ಪತ್ರಗಳಾಗಲಿ, ವ್ಯವಹಾರಗಳಾಗಲಿ, ಪ್ರಕರಣಗಳಾಗಲಿ ಇದುವರೆಗೂ ಯಾವುದೂ ಇಲ್ಲ. ಸುಮ್ಮನೆ ಜನಗಳಿಗೆ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಅಂಥದ್ದೇನ ಇದ್ದರೆ ಈಗ ಸೋಷಿಯಲ್ ಮೀಡಿಯಾಗಳಿದೆ, ಬೇಕಾದರೆ ಬಹಿರಂಗ ಪಡಿಸಲಿ, ತೊಂದರೆ ಇಲ್ಲ.
ಈಗ ನೀವೊಂದು ಪ್ರಶ್ನೆ ಹಾಕಿದ್ರೆ ಬೆಂಗಳೂರು ಕರಗ ಮುಂದುವರಿತಾ ಇದೆ, ಆನೇಕಲ್ ಕರಗಕ್ಕೆ ಯಾಕೆ ಅಡ್ಡಿ ಅಂತ. ಆದ್ರೆ ಅವರ ಮಾತಿನ ಪ್ರಕಾರ ಇಲ್ಲಿ ವಿವಾದ ಇದೆ, ಬೆಂಗಳೂರು ಕರಗದಲ್ಲಿ ವಿವಾದ ಇಲ್ಲ ಅಂತ.
ಅಲ್ಲ, ವಿವಾದ ಎಲ್ಲಿದೆ? ನ್ಯಾಯಾಲಯದಲ್ಲಿ ಇದೆಯಾ ವಿವಾದ? ಕಾನೂನಾತ್ಮಕವಾಗಿ ವಿವಾದ ಇದೆಯಾ? ಖಂಡಿತ ಇಲ್ಲ. ಕಾನೂನಾತ್ಮಕವಾಗಿ ಯಾವುದೇ ಪ್ರಕರಣ ಬಾಕಿ ಇಲ್ಲ ಅಲ್ವಾ? ಅನೇಕ ಇದು ನಮ್ಮ ಕರ್ನಾಟಕದ ರಾಜ್ಯ ಉಚ್ಚ ನ್ಯಾಯಾಲಯ, ಕರ್ನಾಟಕದ ಉಚ್ಚ ನ್ಯಾಯಾಲಯ ಮತ್ತು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯ ಪದೇ ಪದೇ ಸ್ಪಷ್ಟಪಡಿಸಿದೆ, ಆನೇಕಲ್ನ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಸ್ಥಾನದಲ್ಲಿ ಮುಜರಾಯಿ ಅರ್ಚಕರು ಮತ್ತು ವಂಶ ಪಾರಂಪರ್ಯವಾಗಿ ಅರ್ಚಕತನ ಮಾಡ್ಕೊಂಡು ಬಂದಿರುವವರೇ ಕರಗ ಮಹೋತ್ಸವ ಮತ್ತು ಅರ್ಚಕ ವೃತ್ತಿಯನ್ನು ನಿರ್ವಹಿಸಬೇಕು, ಬೇರೆ ಯಾರಿಗೂ ಅದರ ಅವಕಾಶ ಇಲ್ಲ ಅಂತ ತಹಸೀಲ್ದಾರ್ ಮಾಡಿದ್ದಂಥ ವಿವಿಧ 8 ಆದೇಶಗಳನ್ನ ರದ್ದುಪಡಿಸಿದೆ ಎಲ್ಲ ನ್ಯಾಯಾಲಯಗಳು.
ಈಗ ಮೂರು ತಂಡಗಳಿದೆ.
ಆಯ್ತು, ಇವತ್ತು ಪ್ರಸ್ತಾವನೆಯಲ್ಲೇ ತಿಳಿಸಿದಾಗೆ ವರಿಷ್ಠಾಧಿಕಾರಿ ಏನ್ ಹೇಳ್ತಾರೆ, ಈ ಹಿಂದೆ ಇಷ್ಟೆಲ್ಲ ಅಪರಾಧ ಪ್ರಕರಣಗಳು ಕೂಡ ನಡೆದಿತ್ತು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿತ್ತು ಅಂತ ಹೇಳ್ತಾರೆ.
ಇರಬಹುದು, 40 ವರ್ಷದ ಹಿಂದೆ ಕೆಲವು ಕಹಿ ಘಟನೆಗಳು ನಡೆದಿರ್ಬೋದು, ನಾವು ಇಲ್ಲ ಅಂತ ಹೇಳಲ್ಲ. ಬಟ್ 40 ವರ್ಷದ ಹಿಂದೆ ಇದ್ದಂಥ ವಾತಾವರಣ ಸಮಾಜ ಈಗಿಲ್ಲ. ಈಗ ಸಮಾಜದ ಪರಿಸ್ಥಿತಿ ಬದಲಾಗಿದೆ, ವಾತಾವರಣನೂ ಬದಲಾಗಿದೆ, ಜನಗಳ ಮನಸ್ಥಿತಿಗಳು ಬದಲಾಗಿದೆ. ಈಗ ಅಂಥ ಕೋಮು ಗಲಭೆಗಳಾಗುವಂಥದ್ದಾಗಲಿ, ಶಾಂತಿ ಸುವ್ಯವಸ್ಥೆ ಕದಡುವಂಥ ವ್ಯವಸ್ಥೆ ಆಗಲಿ ಮಾಡೋದಕ್ಕೆ ಯುವಕರು ಸಹ ಯಾರೂ ರೆಡಿ ಇಲ್ಲ, ಮತ್ತು ಜನಾಂಗನೂ ಸಿದ್ಧವಾಗಿಲ್ಲ. ಅದಕ್ಕೆ ಅವಕಾಶ ಕೊಟ್ಟರೆ ಕೋಮು ಸೌಹಾರ್ದಯುತವಾಗಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಕರಗ ಆಚರಣೆನ ನಡೆಸ್ಕೊಂಡು ಹೋಗ್ತೀವಿ.
ಈಗ ನೀವು ಜಿಲ್ಲಾಧಿಕಾರಿಗಳನ್ನ ಏನಾದ್ರು ಕೇಳ್ತೀರಾ ಅಥವಾ?
ಖಂಡಿತ ಎಲ್ಲರನ್ನೂ ಜಿಲ್ಲಾಧಿಕಾರಿನೂ ಕೇಳಿದ್ದೀವಿ, ಮತ್ತು ಸೆಕ್ರೆಟರಿಯೇಟಲ್ಲಿ, ಮತ್ತು ಮುಜರಾಯಿ ಆಯುಕ್ತರಿಗೂ ಮನವಿ ಪತ್ರನ ಕೊಟ್ಟಿದ್ದೀವಿ. ಸರ್ಕಾರದ ಎಲ್ಲ ಹಂತದ ಅಧಿಕಾರಿಗಳನ್ನು ನಾವು ಅಪ್ರೋಚ್ ಮಾಡಿದ್ದೀವಿ.
ಈಗ ಚುನಾವಣೆ ಮುಗಿದ ನಂತರ ಏನಾದರೂ ಅವಕಾಶ ಸಿಕ್ಕಿದ್ರೆ ನೀವು ಕೂಡ ಕರಗ
ಖಂಡಿತ ಆನೇಕಲ್ ಇತಿಹಾಸದಲ್ಲಿ ಒಂದೆರಡು ಬಾರಿ ಅದು ಆಗಿದೆ. ಬುದ್ಧ ಪೌರ್ಣಿಮೆ, ಚೈತ್ರ ಪೌರ್ಣಿಮೆಗೆ ಕಂಟಕ ಬಂದಾಗ ಆ ಸಮಯದಲ್ಲಿ ಕಾರಣಾಂತರಗಳಿಂದ ಕರಗ ನಿಂತಾಗ ಬುದ್ಧ ಪೌರ್ಣಿಮೆಯಲ್ಲಿ ಕರಗ ಮಾಡಿರುವಂಥ ಉದಾಹರಣೆಗಳಿದೆ. ಸರ್ಕಾರ ಅವಕಾಶ ಮಾಡಿಕೊಟ್ರೆ ನಾವು ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ಒಂದ್ ವೇಳೆ ಆಗ್ಲೂ ವಿವಾದ ಇಲ್ಲದೆ ಒಂದ್ ಅವ್ರು ಮಾಡೋದಾದ್ರೆ ಅಥವಾ ನೀವು ಮಾಡೋದಾದ್ರೆ ಒಪ್ಪಿಗೆ ಇದೆಯಾ ಎರಡು ಕಡೆ?
ಅಲ್ಲ, ಕಾನೂನಾತ್ಮಕವಾಗಿ ಮಾಡಿದ್ರೆ ಎಲ್ಲರೂ ಒಪ್ತೀವಿ, ಕಾನೂನನ್ನ ಹೊರತುಪಡಿಸಿ ಮಾಡಿದ್ರೆ ನಮ್ಮ ಹೋರಾಟ ಇದ್ದೇ ಇರುತ್ತೆ.
2022ನೇ ಸಾಲಿನಲ್ಲಿ ವಹ್ನಿಕುಲ ಜನಾಂಗದವರು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಲಾಸ್ಟ್ ಇಯರು ಚುನಾವಣೆ ಪ್ರಯುಕ್ತ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಕರಗ ನಡೆಸೋದಕ್ಕೆ ತಾಲೂಕು ತಹಶೀಲ್ದಾರ್ ಸಾಹೇಬರು ಅನುಮತಿ ಕೊಟ್ಟಿರೋದಿಲ್ಲ. ಹಾಗಾಗಿ ಈ ವರ್ಷ 2024ನೇ ಸಾಲಿನಲ್ಲಿ ನಮ್ಮ ಶ್ರೀ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಿ ದೇವಿಯ ಕರಗ ಮಹೋತ್ಸವವನ್ನು ಆಚರಣೆ ಮಾಡಲು ಅನುಮತಿ ಕೊಡಬೇಕಾಗಿ ಕೋರ್ತೀವಿ sir.
Representation to your good self authority on 12/3/2024. So far as my 12/3/2024ರಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ವಹ್ನಿಕುಲ ಸೇವಾ ಸಂಘದ ಪರವಾಗಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ.
ಕನ್ನಡದಾಗ.
ಏನಕ್ಕೆ ಆನೇಕಲ್ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಕರಗ ಮಹೋತ್ಸವ ನಡೆಸೋದಕ್ಕೆ ಸುಮಾರು 450ರಿಂದ 500 ವರ್ಷಗಳ ಇತಿಹಾಸ ಇರೋದ್ರಿಂದ ಪ್ರತಿ ವರ್ಷ ಧಾರ್ಮಿಕ ಆಚರಣೆ ಯಾವುದೇ ರೀತಿ ಅನಾನುಕೂಲ ಮತ್ತು
ಅದು ಆನೇಕಲ್ ನಗರದ ಪೂರ್ತಿ ಪ್ರದಕ್ಷಿಣೆ ಇರುತ್ತೆ ಸರ್. ಅದಕ್ಕೂ ಮೊದಲು 14ರಿಂದ ದೇವರುಗಳ ಉತ್ಸವ ಊರು ರಾಜಬೀದಿಗಳಲ್ಲಿ ಇದ್ದೇ ಇರುತ್ತೆ ಸರ್.
ಹ್ಮ್
ಅದರಿಂದ ದೇವಸ್ಥಾನದ ಆವರಣದೊಳಗೆ ಸೀಮಿತವಾಗಿ ಮಾಡೋಕ್ಕಾಗೋದಿಲ್ಲ ಸರ್. ದೀಪೋತ್ಸವ 21ನೇ ತಾರೀಕು ಪ್ರಮುಖವಾಗಿ ಆನೇಕಲ್ ಪಟ್ಟಣ ಪೂರ್ತಿ ಸಂಚಾರ ಮಾಡಬೇಕಾಗತ್ತೆ.
ಹ್ಮ್
ಮತ್ತು ಅದೇ ದಿನ ರಾತ್ರಿ ಕಲ್ಯಾಣೋತ್ಸವ ಇರುತ್ತೆ ಸರ್. ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ಕಲ್ಯಾಣೋತ್ಸವ ಇರುತ್ತೆ.
ಹ್ಮ್
ಮತ್ತು 23ನೇ ತಾರೀಕು ಹಸಿ ಕರಗ ಇರುತ್ತೆ.
ಹ್ಮ್
24ನೇ ತಾರೀಕು ಬ್ರಹ್ಮರಥೋತ್ಸವ ಇರುತ್ತೆ ಸರ್.
ಹ್ಮ್
25ನೇ ತಾರೀಕು ಧರ್ಮರಾಯ ಸ್ವಾಮಿ ಉತ್ಸವ ಇರುತ್ತೆ, ಅದು ತಿಲಕ್ ಸರ್ಕಲ್ವರೆಗೂ ಬಂದೇ ಬರುತ್ತೆ ಸರ್.
ಹ್ಮ್
ಆಮೇಲೆ 26ಕ್ಕೆ ಮತ್ತೆ ಕೋಟೆ ಜಗಳ ಇದೆ ಸರ್, ಮಧ್ಯಾಹ್ನ 3 ಗಂಟೆ ನಂತರ.
ಹ್ಮ್ ಹ್ಮ್
26ನೇ ತಾರೀಕು ಒಣಕರಗ ಇರುತ್ತೆ ಸರ್.
ಹ್ಮ್
ಆಮೇಲೆ 27ಕ್ಕೆ ವಸಂತೋತ್ಸವ ಇರುತ್ತೆ. 28ಕ್ಕೆ ಧ್ವಜ ಅವರೋಹಣ ಕಾರ್ಯಕ್ರಮ ಇರುತ್ತೆ ಸರ್.
ಹ್ಮ್
ಅಂದ್ರೆ ಮುಕ್ತಾಯ.
ಮುಕ್ತಾಯ ಧ್ವಜ ಅವರೋಹಣ ಸರ್.
ಕಂಪ್ಲೀಟ್ ಕನ್ಕ್ಲೂಡ್ 28 ಸರ್.
ದೇವಸ್ಥಾನದ ಆವರಣದೊಳಗಡೆ ಯಾವುದೇ ದೀಪೋತ್ಸವ ಮತ್ತು ಉತ್ಸವಗಳನ್ನ ಮಾಡೋಕ್ಕಾಗೋದಿಲ್ಲ ಸರ್. ಕರಗ ಶಕ್ತೋತ್ಸವ ಅಂತ ಹೇಳಿದಾಗ ನಗರ ಪೂರ್ತಿ ಸಂಚಾರ ಇದ್ದೇ ಇರುತ್ತೆ ಸರ್.
ಅದೇ ಈ ಟೋಟಲ್ ನಿಮ್ಮ ಕಾರ್ಯಕ್ರಮದಲ್ಲಿ 21ರಿಂದ 28ರವರೆಗೆ ಪ್ರತಿದಿನಾನು ಸಾರ್ವಜನಿಕವಾಗಿ ಕಾರ್ಯಕ್ರಮಗಳು ಇರ್ತವೆ.
ಖಂಡಿತ ಸರ್, ಖಂಡಿತ ಸರ್. ಸರ್ ಖಂಡಿತ ದೀಪೋತ್ಸವಕ್ಕೆ ಒಂದು 2000ರಿಂದ 3000 ಜನ ಸೇರ್ತಾರೆ. ಕರ್ಗಕ್ಕೆ ಒಂದು 10,000 ಜನ ಕನಿಷ್ಠ ಇರುತ್ತೆ ಸರ್. ಒಣಕರ್ಗಕ್ಕೂ ಅಷ್ಟೇ ಇರುತ್ತೆ. ಮತ್ತು ಕೋಟೆ ಜಗಳ ಅಂತ ಇರುತ್ತೆ, ಅದಕ್ಕೊಂದು 5,000 ಜನ ಸೇರ್ತಾರೆ ಸರ್.
ಅದು ಯಾವಾಗ ಮಾಡ್ತೀರಿ ಕೋಟೆ ಜಗಳ?
ರಥೋತ್ಸವ ಸರ್, ಕೋಟೆ ಜಗಳ 25 ಸರ್, 25 ಸರ್. ಅವತ್ತು ಮುಂಜಾನೆ ಧರ್ಮರಾಯ ಸ್ವಾಮಿ ಮಧ್ಯಾಹ್ನ ಸರ್
ಅದು ಬೆಳಗ್ಗೆನ ಸಾಯಂಕಾಲ?
ಮಧ್ಯಾಹ್ನ ಸಂಜೆ ಸರ್.
3 ಗಂಟೆ ನಂತರ ಬೆಳಿಗ್ಗೆ 9-10 ಗಂಟೆಗೆ ಧರ್ಮರಾಯ ಸ್ವಾಮಿ ಮೆರವಣಿಗೆ ಅಂತ ಇರುತ್ತೆ ಸರ್.
ಹ್ಮ್.
ಹಾಂ, ಆವರಣದಲ್ಲಿ ನೀವು ಪೂಜಾ ವಿಧಿ ವಿಧಾನಗಳನ್ನ ಶಕ್ತ್ಯೋತ್ಸವ ನಡೆಸಿ ಅಂತ ಆದೇಶ ಇತ್ತು. ನಾವು ಆವರಣದ ಒಳಗಡೆ ಮಾಡಿದ್ದೆ ಸರ್.
ಸರ್, ಪಲ್ಲಕ್ಕಿ
ಆದರೆ ರಾಜಕೀಯ ಬಣ್ಣ ಲೇಪನ ಮಾಡಿ ಅದನ್ನು ಒಂದು ಪ್ರಕರಣ ಅಂತ ಮಾಡಿದ್ರು.
ಇಲ್ಲಪ್ಪ, ಮಾತಾಡಿ.
ಅದಕ್ಕೆ ಡಿಸ್ಟಿಕ್ ಜಿಲ್ಲಾ ನ್ಯಾಯಾಲಯ ಬಂದು ಈ ಸೆಕ್ಷನ್ಗಳು ಇದಕ್ಕೆ ಅನ್ವಯ ಆಗೋದಿಲ್ಲ, ಯಾವುದೇ ಉಲ್ಲಂಘನೆ ಆಗಿಲ್ಲ ಅಂತ ಎಲ್ರಿಗೂ ಬೇಲ್ ನೀಡಿದೆ. ಮತ್ತು ಹೈಕೋರ್ಟು ಎಂಟೈರ್ ಪ್ರೊಸೀಡಿಂಗ್ಸ್ನ ಸ್ಟೇ ಮಾಡಿದೆ ಸರ್ ಹೈಕೋರ್ಟು. ಆ ವಿಚಾರ ಇಲ್ಲಿ ಮಾತಾಡಿದ್ರೆ ಅದು ಸೂಕ್ತ ಅನ್ಸಲ್ಲ ಸರ್.
ಇಲ್ಲ,
ನ್ಯಾಯಾಲಯದಲ್ಲಿರುವಂಥ ವಿಚಾರನ ಪ್ರಸ್ತಾಪ ಮಾಡೋದೇನು ಅಗತ್ಯ ಇಲ್ಲ.
Sir, criminal ಕೇಸಿಗೆ ಸಂಬಂಧಪಟ್ಟಂಗೆ
ಆಮೇಲೆ 2022ರಲ್ಲಿ ಕರಗ ಮಾಡಿದ ವಿಚಾರ ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ ಸರ್, ರಿಟ್ ಪಿಟಿಷನ್ ಪೆಂಡಿಂಗ್ ಇದೆ.
ಡಿಸ್ಪೋಸ್ ಆಗಿದೆ ಸರ್.
ಇಲ್ಲ, ರಿಟ್ ಪಿಟಿಷನ್ ಪೆಂಡಿಂಗ್ ಇದೆ sir.
no cases are pending before the any courts.
ಕೊಡ್ತೀನಿ ಕೊಡ್ತೀನಿ.
ಕಡೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಡಿಸ್ಪ್ಯೂಟು ಇದೆ. 2-3 ಗುಂಪುಗಳ ನಡುವೆ ಒಂದು ಮುಜರಾಯಿ ಇಲಾಖೆದವರು ಮಾಡ್ಬೇಕಂತ ಒಂದು ಹೇಳ್ತಾರೆ, ಇನ್ನೊಂದು ಆ ಕುಟುಂಬಸ್ಥರು ಮಾಡ್ಬೇಕಂತ ಹೇಳಿ ಹೇಳ್ತಾರೆ, ಇನ್ನೊಂದು ಸಮಾಜದ ವತಿಯಿಂದ ಅಂತೇಳಿ ಹೇಳ್ತಾರೆ. ಈ ಎಲ್ಲ ಡಿಸ್ಪ್ಯೂಟ್ಗಳು ಒಂದು ಕಡೆ, ಅದನ್ನು ಏನೋ ಪರಿಹಾರ ಮಾಡಿ ಮಾಡ್ಬೋದು. ಬಟ್ ಮುಖ್ಯವಾಗಿ ಎಲೆಕ್ಷನ್ ಇರೋದ್ರಿಂದ ಮಾಡಿ ಏನೋ ಧಾರ್ಮಿಕವಾಗಿ ಡೈಲಿ ಪೂಜೆ ಮಾಡ್ತಾ ಇರ್ತಾರೆ, ಅದು ನಡೀತಾ ಇರ್ತದೆ. ಡೈಲಿ ಪೂಜೆ ಮಾಡೋದು ನಾವು ಯಾವುದೋ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಪೂಜೆ ಮಾತ್ರ ನಡೀತಾ ಇರ್ತದೆ. ಆದರೆ ಸಾರ್ವಜನಿಕವಾಗಿ ನೀವೆಲ್ಲ ಊರು ಊರು ಸುತ್ತಿ ತಿರುಗಾಡೋದು, ಸಾಕಷ್ಟು ಏನೇನೋ ಕಾರ್ಯಕ್ರಮಗಳು ಇರ್ತವೆ. ಆ ಎಲ್ಲ ಕಾರ್ಯಕ್ರಮಗಳು ಈ ಒಂದು ಮಾರ್ಗಸೂಚಿ ಇರೋದ್ರಿಂದ ಅದನ್ನೆಲ್ಲ ಪೂರೈಸೋಕ್ಕಾಗಲ್ಲ. ನಿಮಗೂ ಅರ್ಧಂಬರ್ಧ ಇದನ್ನು ಮಾಡಬೇಕಾಗ್ತದೆ. ಯಾವತ್ತೋ ಒಂದಿನ ರಾತ್ರಿ ರಾತ್ರಿ ಅಟ್ಟ ಸೇರ್ತೀವಿ, ಡೇ ಟೈಮ್ ಮುಗಿತನ ಸೇರೋಕ್ಕಾಗಲ್ಲ. ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ ಇದ್ದಾಗ ನೀವು ಮಾಡೋದು ಕಷ್ಟ ಆಗ್ತದೆ. ಹಂಗಾಗಿ ದಯವಿಟ್ಟು ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಈ ವರ್ಷ ಸಹಕರಿಸಿ ಮುಂದಿನ ದಿನಗಳಲ್ಲಿ ಏನು ಪರಿಸ್ಥಿತಿ ಇದೆ ಇರ್ತದೋ ಅದ್ರ ತಕ್ಕಂತೆ ಮುಂದಿನ ಡಿಸಿಷನ್ನ ತೆಗೆದುಕೋತೀವಿ. ಈ ಸಲದ್ದು ಪ್ರಮುಖ ಕಾರಣ ಚುನಾವಣೆ ಇರೋದ್ರಿಂದ, ಅದು ಅವತ್ತೇ ಇರೋದ್ರಿಂದ ಈ ಒಂದು ಏನು ನೀವು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀರಿ ಅದನ್ನು ಈ ವರ್ಷಕ್ಕೆ ನಾವು ಸದ್ಯಕ್ಕೆ ಮಾಡಲಿಕ್ಕೆ ಕೊಡಲಿಕ್ಕೆ ಅವಕಾಶ ಕೊಡದೇ ಇರೋದಕ್ಕೆ ನಾವು ಡಿಸೈಡ್ ಮಾಡಿದ್ದೀವಿ ಈಗಾಗಲೇ. ಇದು ನಾವು ಈ ಒಂದು ಸಂಬಂಧ ಚುನಾವಣಾಧಿಕಾರಿಗಳಿಗೂ ಸಹಿತ ಒಂದು ಮಾಹಿತಿಯನ್ನು ನಾವು ಕೊಡ್ತೀವಿ.